ಬೆಳಗಾವಿಯ ರೈಲ್ವೆ ಕೋಚ್ ರೆಸ್ಟೋರೆಂಟ್ ಏಳು ತಿಂಗಳೊಳಗೆ ಮುಚ್ಚಿದೆ. ಬೆಳಗಾವಿ ರೈಲು ನಿಲ್ದಾಣದಲ್ಲಿ ಡಿಸೆಂಬರ್ ಮೂವತ್ತು, ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅತ್ಯಂತ ಸಡಗರದಿಂದ ಪ್ರಾರಂಭವಾದ ರೈಲ್ವೆ ಕೋಚ್ ರೆಸ್ಟೋರೆಂಟ್ ಕೇವಲ ಎಂಟು ತಿಂಗಳಲ್ಲಿ ಮುಚ್ಚಲ್ಪಟ್ಟಿದೆ. ನಿಲ್ದಾಣದ ಆವರಣದೊಳಗೆ ಹಳೆಯ ರೈಲು ಕೋಚ್‌ನಲ್ಲಿ ಸ್ಥಾಪಿಸಲಾದ ಈ ವಿಶಿಷ್ಟ ಭೋಜನದ ಅನುಭವವು ಪ್ರಯಾಣಿಕರಿಗೆ ಮತ್ತು ಸಂದರ್ಶಕರಿಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಹಾರ ಸೌಲಭ್ಯಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಆದಾಗ್ಯೂ, ಕಡಿಮೆ ಸಂಖ್ಯೆಯ ಗ್ರಾಹಕರು ಮುಖ್ಯ ಕಾರಣವಾಗಿರಬಹುದು, ಇದು ಈ ಸೌಲಭ್ಯವನ್ನು ತಕ್ಷಣವೇ ಮುಚ್ಚಲು ಕಾರಣವಾಗಿದೆ. ರೆಸ್ಟೋರೆಂಟ್ ಮುಚ್ಚಿದ ನಂತರವೂ, ಅದರ ಪುನರಾರಂಭಕ್ಕೆ ಸಾರ್ವಜನಿಕ ಬೇಡಿಕೆ ಹೆಚ್ಚುತ್ತಿದೆ. ಅಧಿಕೃತ ವೇಳಾಪಟ್ಟಿಯನ್ನು ಇನ್ನೂ ನೀಡಬೇಕಾಗಿದ್ದರೂ, ಶೀಘ್ರದಲ್ಲೇ ರೆಸ್ಟೋರೆಂಟ್ ಅನ್ನು ಮತ್ತೆ ತೆರೆಯಲಾಗುವುದು ಎಂದು ರೈಲ್ವೆ ಆಡಳಿತವು ಸೂಚಿಸಿದೆ. ಈ ರೈಲ್ವೆ ಕೋಚ್ ರೆಸ್ಟೋರೆಂಟ್ ಹಳೆಯ ಬಳಕೆಯಾಗದ ರೈಲ್ವೆ ಕೋಚ್‌ಗಳನ್ನು ವಿವಿಧ ನಿಲ್ದಾಣಗಳಲ್ಲಿನ ಹೋಟೆಲ್‌ಗಳಂತಹ ಕ್ರಿಯಾತ್ಮಕ ಸ್ಥಳಗಳಾಗಿ ಪರಿವರ್ತಿಸಲು ಭಾರತೀಯ ರೈಲ್ವೆಯ ವ್ಯಾಪಕ ಯೋಜನೆಯ ಭಾಗವಾಗಿದೆ. ಬೆಳಗಾವಿಯ ಕೋಚ್ ಅನ್ನು ಕಳೆದ ವರ್ಷ ಆಗಸ್ಟ್‌ನಲ್ಲಿ ಸ್ಥಾಪಿಸಲಾಯಿತು ಮತ್ತು ರೆಸ್ಟೋರೆಂಟ್ ಡಿಸೆಂಬರ್‌ನಲ್ಲಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿತು. ಇದು ನಿಲ್ದಾಣಕ್ಕೆ ಮತ್ತು ಸ್ಥಳೀಯರಿಗೆ ಜನಪ್ರಿಯ ಸ್ಥಳವಾಗಿದೆ. ಅನೇಕರು ವಿಶಿಷ್ಟವಾದ ಸೆಟಪ್ ಅನ್ನು ಛಾಯಾಚಿತ್ರ ಮಾಡಲು ಭೇಟಿ ನೀಡಿದರು. ಬೆಳಗಾವಿ ರೈಲು ನಿಲ್ದಾಣದಿಂದ ದಿನಕ್ಕೆ ಸುಮಾರು ನಾಲ್ಕು ಸಾವಿರ ಪ್ರಯಾಣಿಕರಿಗೆ ಸೇವೆ ಒದಗಿಸುವ ಗುರಿಯೊಂದಿಗೆ ರೆಸ್ಟೋರೆಂಟ್ ವಾರದ ಇಪ್ಪತ್ನಾಲ್ಕು ಗಂಟೆ ಕಾರ್ಯನಿರ್ವಹಿಸಲು ಅನುಮತಿಸಲಾಗಿದೆ. ಆರಂಭಿಕ ಜನಪ್ರಿಯತೆ ಮತ್ತು ಕಟ್ಟಡ ಎಳೆತದ ನಂತರ ಕಡಿಮೆ ಗ್ರಾಹಕರ ನೆಲೆಯ ಕಾರಣದಿಂದಾಗಿ ಅದು ಕೊನೆಗೊಂಡಿತು. Sankalp Shinde, K N N Kannada, Belagavi.